ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to the channel. ಎಲ್ಲರೂ ಹೇಗಿದ್ದೀರಿ? ಸಾರಿ, ತುಂಬ ದಿವಸ ಆದಮೇಲೆ ನಾನು ವ್ಲಾಗ್ ಶುರು ಮಾಡಿದ್ದೀನಿ. ಆ್ಯಕ್ಚುಲಿ ಕಂಟಿನ್ಯೂಸ್ ವ್ಲಾಗ್ ಮಾಡೋದಕ್ಕೆ ನನಗೆ ಸ್ವಲ್ಪ ಟೈಮ್ ಆಗ್ತಿಲ್ಲ ಕಣ್ರಿ. ಹಾಗಾಗಿ ದಯವಿಟ್ಟು ಎಲ್ಲರೂ ನಮ್ಮನ್ನ ಕ್ಷಮಿಸಬೇಕು. ಮತ್ತು ಇವತ್ತು ಏನಪ್ಪ ವಿಶೇಷ ಅಂತಂದರೆ, ನಾವು ನಮ್ಮ ನಾಟಕ, ಅಂದರೆ ನಾನು ಪ್ರೀವಿಯಸ್ ವ್ಲಾಗ್ನಲ್ಲೇ ಒಂದ್ಸರಿ ಹೇಳಿದ್ದೆ, ನಾನೊಂದು ನಾಟಕಕ್ಕೆ ಪಾದಾರ್ಪಣೆ ಮಾಡಿದ್ದೀನಿ. ಥಿಯೇಟ್ರ್ ಆರ್ಟಿಸ್ಟ್, ಅಂದರೆ ಆರ್ಟಿಸ್ಟ್ ಲೆವೆಲ್ ಅಲ್ಲ, ಒಂದು ಸಣ್ಣ ಬಡ್, ಇನ್ನು ಸಣ್ಣ ಮೊಗ್ಗು ನಾನು. ಹಾಗಾಗಿ ಒಂದು ಚಾನ್ಸ್ ಕೇಳ್ಕೊಂಡು ಹೋಗಿದ್ದೆ. ನಮ್ಮ ಡೈರೆಕ್ಟರ್ ಸರ್ ನನಗೆ ಅವರ ಕೃಪಾ ಕಟಾಕ್ಷದಿಂದ ಒಂದು ಚಾನ್ಸ್ ಕೊಟ್ಟಿದ್ರು ಒಂದು ನಾಟಕದಲ್ಲಿ ಪಾರ್ಟ್ ಮಾಡೋದಕ್ಕೆ. ಸೊ ನನ್ನ ಈ ವ್ಲಾಗ್ನಲ್ಲಿ ಬ್ಯಾಕ್ಗ್ರೌಂಡಲ್ಲಿ ನಮ್ಮ ನಾಟಕ ಶುರು ಆಗೋಕ್ಕಿಂತ ಮೊದಲು ಏನೇನು ಆಯಿತು ಅಲ್ಲಿ, ತುಂಬ ತುಂಬ ಒಳ್ಳೊಳ್ಳೆ ಆರ್ಟಿಸ್ಟ್ಗಳೆಲ್ಲ ಇದ್ದಾರೆ. ಆ ಆರ್ಟಿಸ್ಟ್ಗಳು ಏನೇನು ಮಾಡಿದ್ರು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. Welcome.
ಮೀಸೆ.
ನಿಮ್ಗೂ ಇದೆ ಅಲ್ವಾ? ಹಿಂಗೆ ಇರ್ಬೇಕು
ನಂದು ಹಿಂಗೆ, ನಂದು ಗಡ್ಡ. ನಮಸ್ಕಾರ ಮಾಡ್ರಿ, ನಮಸ್ಕಾರ ಮಾಡಿ, ನಮಸ್ಕಾರ ಮಾಡಿ, ಎಲ್ಲರೂ ನಮಸ್ಕಾರ ಮಾಡಿ. ಹಾ, hi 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 hi. ನಿಂದು?
Like, share and comment.
Hi, subscribe.
Subscribe ಮಾಡಿ ಫ್ರೆಂಡ್ಸ್. ಹಿಂದಕ್ಕೆ ಬರೋಣ ಸಾಕು. ಪ್ರಮೋಷನ್ ಮಾಡಿದ್ವಿ ನಿಮ್ಗೆ ಇದನ್ನ.
ಯಾರ್ಯಾರು ಇವ್ರು? ಯಾರು? ನಮಸ್ತೆ ಮಾಡಿ. ಇವರು ನಮ್ಮ ಬ್ರಹ್ಮಾಂಡ ಗುರುಗಳು, ನಮ್ಮ DC madam.
Vlog 2 ದಿನ ಆದ್ಮೇಲೆ ಬರುತ್ತೆ, ಒಂದ್ ತಿಂಗಳು 2 ತಿಂಗಳು ಆದ್ಮೇಲೆ.
ನಮ್ಮ ಬ್ರಹ್ಮಾಂಡ ಗುರುಗಳು ಪರಿಚಯ ಮಾಡ್ಕೊಳ್ಳಿ. ನಮ್ಮ DC madam ಅವರು. ಮೇಡಮ್, ಮೇಡಮ್, ಇವರು ನಮ್ಮ ಮೇಳದವರು. ಇವರು ನಮ್ಮ ಅಂಬುಜಮ್ಮನವರು. ಇವರು ಭಾರತಿ ಮೇಡಮ್ ನಮ್ಮ ಮೇಳದವರು. ಇವರು ನಮ್ಮ ಮೇಳದವರು ಭಾಗ್ಯ ಮೇಡಮ್. ಇವರು ನಮ್ಮೆಲ್ಲರ ಅಚ್ಚು ಮೆಚ್ಚಿನ ಹರಿಣಿ ಮೇಡಮ್, ಮೇಳದವರು. ಮೇಳದವರು ಅಲ್ಲ, ವಾರ್ತಾ ಸಂಯೋಜಕರು, ವಾರ್ತಾ ಸಂಯೋಜಕರು. ಇವರು ನಮ್ಮ ಕರುಳ್ ಚುರುಕ್ ವಿನಾಯಕವರು, ಕರುಳ್ ಚುರುಕ್ ವಿನಾಯಕ್ ಅವರು. ಇವರು ನಮ್ಮ ನಗ್ಮಾ ಮೇಡಮ್. ಇವರು ಯಾರು? ನಿರೂಪಕರು. ಓ, ಇವರು ನಾವೆಲ್ಲರ ಅಚ್ಚುಮೆಚ್ಚಿನ ಪ್ರಭಾ ಮೇಡಮ್ ಅವರು. ಇವರು ರೈತರ
ರೈತರು ಬೆಳೆ ಬೆಳೆದು ಬೆಳೆದು ಸಾಕಾಗೋಗಿದ್ದೀವಿ, ಬೀಸಣಿಗೆ ಬೇಕು.
<laughs> ಇವರು ನಮ್ಮ ದೊಡ್ಡಪ್ಪನವರು. ನಿಮ್ಮ
ಮಾರಾಟ ಮಾಡಕ್ಕೆ ಕಾಯ್ತಾ ಇದೀವಿ.
ತಾರಾರವರು 5 ಲಕ್ಷ ರೂಪಾಯಿ ದುಡ್ಡು ಇಟ್ಕೊಂಡಿದ್ದಾರೆ. ಯಾರಾದ್ರೂ ಬೇಕಿದ್ರೆ ಬನ್ನಿ, ಸಾಲ ಇಸ್ಕೊಂಡು ಹೋಗಿ. ಕೊಟ್ಟಿರೋರು ಇವರೇ, ವಿಸ್ಮಯ್ ಅವರು, ಕಾಸ್ಟ್ಲಿ ಸರ್ ಅವರು. ಇವರು ನಮ್ಮ ಮಂಜುಳಾ ಮೇಡಮ್ ಅವರು.
ಭಾಗ 2 ನೀಲ.
ಭಾಗ ನೀಲಾಳ ಅಮ್ಮ.
ನೀಲಾಳ ಅಮ್ಮ.
ಇವರು ಇವರ ಹೆಂಡತಿ, ಮೊದಲನೇ ಹೆಂಡತಿ. ಇವರಿಬ್ರು ಸೌತಿರು. Same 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 same, ಒಂದೇ ಅಮ್ಮ.
ಭಾಗ 1.
ಭಾಗ 1, ಭಾಗ 2. ಮೊದಲ ಲೀಲಾರವರು, ಎರಡನೇ
ಲೀಲಾವತಿ. ಲೀಲಾವತಿ.
ಮೊದಲ ನೀಲ ಲೀಲಾವತಿ, ಎರಡನೇ ನೀಲ ಮಂಜುಳಾ ಉಮೇಶ್ ಅವರು. ಇವರಿಬ್ಬರ ಮುದ್ದಿನ ಗಂಡ ಇವರೇ.
ಇವನೇ ಕರಿಮೋಹನ.
ನಮ್ಮ ಗುರುಗಳು ಶಾಸ್ತ್ರ ಹೇಳ್ತಾ ಇದ್ದಾರೆ. ಮುದ್ದಿನ ಗಂಡ ಮೋಹನ್ ರವರು, ಮೋಹನ್ ರವರು ಪೂರ್ವಿಯವರು. ಎಲ್ಲರ ಅಚ್ಚುಮೆಚ್ಚಿನ ನಿರ್ದೇಶಕರು, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಗುರುಗಳು. ಗುರುಗಳೇ, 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 ನಮಸ್ಕಾರ.
ಸ್ಟೇಜ್ ಮೇಲೆ ಬರ್ನಾಗಿದೆ ನಮ್ಗೆ.
ನಮ್ಮ ಅಚ್ಚುಮೆಚ್ಚಿನ ಸೂಪರ್ ಸೂಪರ್ ಡೂಪರ್ ಗುರುಗಳು ಮೇಕಪ್ ಮಾಡ್ತಾ ಇದ್ದಾರೆ. ನೋಡಿ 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 ನೋಡಿ. No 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 no, ವ್ಲಾಗಿಗೆ vlog.
ಮಾಡ್ತಿದ್ಯಾ?
ಇದು ನಮ್ಮ ಟೀಮ್.
ಜ್ಯೋತಿಷಿಯವರ
ಸೆಕ್ರೆಟರಿ, ಸೆಕ್ರೆಟರಿ ಇವರು ಜ್ಯೋತಿಷಿ ಸೆಕ್ರೆಟರಿ ಅವರು. ಮೊದಲನೇ ಸೆಕ್ರೆಟರಿ, ಎರಡನೇ ಸೆಕ್ರೆಟರಿ ಇನ್ನೂ ಬಂದಿಲ್ಲ. ಓ ಯಾರಿದು? ಓ ಯಾರಿದು? ಇವರು ನಮ್ಮ ಫ್ರೆಂಡ್ ಅವರ ಲವರ್ ಬಾಯ್, ಲವರ್ ಬಾಯ್ ನಿವಾಸ್ ರವರು. ಎಲ್ಲರೂ ದೋಸೆ ತಿಂತವ್ರೆ, ನಮ್ಮನ್ನೆಲ್ಲ ಬಿಟ್ಬಿಟ್ಟು. ನಮಗೆ ಮಾತ್ರ ದೋಸೆ ಕೊಡ್ತಾ ಇಲ್ಲ.
ಕಾಫಿ ಬಿಟ್ಟು ಎಷ್ಟು ಪ್ರಾಬ್ಲಮ್ಮು, ಮೇಕಪ್ ಅನ್ನೋದು ಬಿಟ್ಟು ಅಷ್ಟೇ ಪ್ರಾಬ್ಲಮ್. ತಿಂಡಿ ತಿನ್ಲ ಮಗ.
ತಿಂಡಿ
ಇಲ್ಲಿ.
ಏನ್ ತಿಂಡಿ?
ದೋಸೆ ತಂದು ತಿನ್ರವಾ.
ದೋಸೆ. ನಮ್ಮೆಲ್ಲರ ಅನ್ನದಾತರು ನಮ್ಮ ಮೇಷ್ಟ್ರು ನಮ್ಗೆ ಇವತ್ತು ದೋಸೆ ತಂದವ್ರೆ. ದೋಸೆ ತಿನ್ನಿ. ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ.
ನಿಜ ಮಾಡ್ತಿದ್ದೀರಾ?
ನಿಜ ಮಾಡ್ತಾರೆ. ನಿಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ ದಯವಿಟ್ಟು.
ಈ ಇಳಾ ನಾಟಕ ತುಂಬಾ ಅತ್ಯದ್ಭುತವಾದ ನಾಟಕ. ಅದರಲ್ಲೂ ವಿಶೇಷವಾಗಿ ಹೀಗೆ ಮಧ್ಯದಲ್ಲಿ ದೋಸೆ ತಿನ್ಸ್ತಾ ತಿನ್ಸ್ತಾ ಮಾಡ್ತಾರೆ.
ಇವರ ನೋಡಿ ಇಲ್ಲಿ ನಮ್ಮ ಮೋಹನ್ ಅವರು ಎಲ್ಲರಿಗೂ ದೋಸೆ ತಿನ್ನಿಸ್ತಾರೆ.
ಇಡ್ತಾರೆ.
ಹೇಳಿ ಹೇಳಿ ಹೇಳಿ.
ಹಾಸನದ ಹೆಣ್ಣು ಮಕ್ಕಳೇ ಸೇರಿ ಮಾಡಿರುವಂತಹ ಒಂದು ವಿಶೇಷವಾದ, ಹಾಸನದ ಇತಿಹಾಸದಲ್ಲೇ ವಿಶೇಷತೆಯನ್ನು ಪಡ್ಕೊಂಡಿರುವಂತಹ ಒಂದು ನಾಟಕ. ದಯವಿಟ್ಟು ಎಲ್ಲರೂ ಬಂದು ಇದನ್ನು ನೋಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದರಲ್ಲಿ ನಂದು ಕೂಡ ಒಂದು ವಿಶೇಷವಾದಂತಹ ಪಾತ್ರ. ಬನ್ನಿ, ಹಾರೈಸಿ.
ಹರಸಿ, ಹಾರೈಸಿ, ಆಶೀರ್ವದಿಸಿ.
ಇನ್ನು ಬಡ್ಸ್, ಏನ್ ಹೇಳ್ತಾರೆ ಬಡ್ಸ್ಗೆ? ಮೊಗ್ಗು.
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 ಅರಳಿಲ್ಲ.
ಅರಳಿಲ್ಲ ಇನ್ನು. ನಾಟಕ
ಅರಳ್ತಾ ಇದೆ, ಅರಳ್ತಾ ಇದೆ ಈಗ ಪ್ರತಿಭೆ.
ಈಗ ನೀರು ಗೀರೆಲ್ಲ ಹಾಕಿ, ನೀರು ಗೊಬ್ಬರ ಎಲ್ಲ
ವೇದಿಕೆಯ ಮೇಲೆ ಚೆನ್ನಾಗಿ ಅರಳುತ್ತೀಗ.
ಚಿಕ್ಕ ಮೊಗ್ಗು ನಾವು. ದಯವಿಟ್ಟು ನಮ್ಮನ್ನೆಲ್ಲರನ್ನು ಹರಸಿ.
ಇದು ಇನ್ನು ಮುಂದೆ ಸ್ಟೇಜ್ ಮೇಲೆ ಅಂಬೆಗಾಲಿಟ್ಟು ನಡೆಯುತ್ತೆ ಮಗು.
ಹರಸಿ ಹಾರೈಸಿ. Thank you so much. ಈ ವ್ಲಾಗ್ ಬರೋದಿಗೆ ಪಕ್ಕ ಒಂದು ಹೆಚ್ಚು ಕಡಿಮೆ 15 ದಿವಸ ಆಗುತ್ತೆ. ಅಷ್ಟೊತ್ತಿಗೆ ನಾಟಕ ಮುಗ್ದೋಗಿರುತ್ತೆ. ಮುಂದಿನ ನಾಟಕ
ಹಳೇದಾಗಿ ಅದ್ರ ಹಳೆ ನಾಟಕದ ಪಾರ್ಟಿ ಎಲ್ಲ ಮುಗ್ದೋಗಿರುತ್ತೆ ಎಲ್ಲದು.
ನಾಟಕ ಮುಗ್ದು ನೆಕ್ಸ್ಟ್ ಇನ್ನೊಂದು ಪಿಕ್ನಿಕ್ ಪ್ಲಾನ್ ಇರುತ್ತೆ. ಅವಾಗ ಮತ್ತೆ ನಾನು ಎಲ್ಲರೊಂದಿಗೆ ಮತ್ತೆ
ಪಿಕ್ನಿಕ್ ಫೋಟೋ, ಪಿಕ್ನಿಕ್ ವಿಡಿಯೋದೊಂದಿಗೆ ಚಿತ್ರ ಅವರು ವಿಚಿತ್ರ ಆಗಿರೋರು ಮತ್ತೆ ಚಿತ್ರ ಆಗಿ ನಿಮ್ಗೆ ಮತ್ತೆ ಸಿಗ್ತಾರೆ.
ವಾಪಸ್ ಬರ್ತೀನಿ, ವಾಪಸ್. ವಾಪಸ್ ಬರ್ತೀನಿ. ನನ್ನ ಮೇಕಪ್ ನಂತರ ಈ ಏನಿದೆಯಲ್ಲ ಇದು ಏನು ಕಂಟಿನ್ಯೂಟಿ ಆಗುತ್ತೆ video. Thank you so much. Love you all. ನೀವು ಹೇಳಿ, love you all.
Love you all. ಏನೋ ತೋರಿಸೋದು.
ಇದು This is Chinese Musanoba Fukuoka ಅವರ ಹಾರ್ಟ್.
Heart. art. ಹಾರ್ಟ್. ಮತ್ತೊಮ್ಮೆ ನೀವೇನಾದ್ರೂ ಇವ್ರ ಹೆಸರು ಹೇಳ್ಬೇಕು ಅಂದ್ರೆ ನಾಲ್ಗೆನ ಕಣ್ಮೇಲೆ ಉಜ್ಜಿ ತೆಳು ಮಾಡ್ಕೊಂಡು ಹೇಳಿ, ಮುಸನೋವಾ ಫುಕುವೋಕ.
ಮುಸನೋಬಾ ಫುಕುವೋಕ.
ಇದೆಲ್ಲ ಹಾಕ್ತೀರಾ? ಅಯ್ಯೋ ಭಗವಂತ.
ನನ್ನ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ,
ಚಿತ್ರ ಅವ್ರನ್ನ ಸಪೋರ್ಟ್ ಮಾಡಿ.
ಬೆಲ್ ಐಕಾನ್ ಢನ್ ಅಂತ.
ನಾಟಕಕ್ಕೆ ಬಂದು ನಾವು ದೋಸೆ ಕೊಡ್ಸಿದ್ದಾರೆ ನಮ್ಮ ಮೇಷ್ಟ್ರು, ತಿಂತಾ ಇದ್ದೀವಿ. ಮೇಷ್ಟ್ರಿಗೆ ಜೈ ಮಾಡಿ. ಹಂಗೆಲ್ಲ ಮಾಡಬಾರ್ದು. ಇಲ್ಲಿ ಒಂದಷ್ಟು ಪಟ್ಟಿಂಗ ಮಕ್ಕಳಿದ್ದಾರೆ.
ವಿಚಿತ್ರ ವಿಚಿತ್ರ.
ವಿಚಿತ್ರ ವಿಚಿತ್ರವಾದ ಮಕ್ಕಳಿದ್ದಾರೆ ನೋಡಿ. ಅವರೇ ಅವರೇ ಹೇಳ್ಕೊಳ್ತಿದ್ದಾರೆ, ಗುಣಗಾನ ಮಾಡ್ತಿದ್ದಾರೆ.
ಇದು ಚೈತ್ರ ಆಂಟಿಯ ಮೆಸೇಜ್.
ಏ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು.
No, don't subscribe the channel for everyone.
ಥು, ನನ್ ಮಗನೇ. I channel subscribe ಮಾಡಿ ಅಂತ ಹೇಳು ಬರೋ.
ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಎಲ್ಲರೂ.
ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ಭಾಗ ಮುಂದುವರಿಯಲಿದೆ.
Bye bye, tata, see you from the night.
Bye bye.